ತೊಟ್ಟೆ ಆತೊಂದು ಓಡಿ ಒಬ್ಬ ನೆಂತಾರ.
ತುಲೆ ಗೈಸ್, ಇಡೇ ಚುಚ್ಚಿದನು, ಇಡೇ ಚುಚ್ಚಿದನು. ಮೂಲು ಕೆಲವು ಕೋಡಿ ಚುಚ್ಚಿದನು. ನೀರು.
ನೀರು ಮೇಲೆ ಸರಿ ಬಾ ನೋಡು.
ಇಲ್ಲಿ ಸುತ್ತಮುತ್ತಲು ಮಾತಲ್ಲ ಇಲ್ಲದ ಎದುರುಡು ಒಂಜಿ ಕುಂಟಾಡ್ದನ ಕಲ್ಲ, ಆ ಕುಂಟಾಡ್ದನ ಕಲ್ಲ ತೋಜಿನ ಎಂಕ್ಲ ಅರ್ಜುನ ಲೈಕ್ ಇಲ್ಲ ರಡ್ ಜನ ಎಂಕಲ್ಲ ಕನೆ.
ಮಂಗೆ ಮರದಲ್ಲಿ, ಕುಕ್ಕು ತೊಟ್ಟೆಯಲ್ಲಿ.
ಲಾಗಿ ಯಾನ್ ದಾಯ ಗೊತ್ತು ನರ್ತೆ ತಿನ್ ಪೂಜಿ. ಎನ್ನ ಫ್ರೆಂಡ್ ಒಡ್ತಿ ನರ್ತೆ ತಿನ್ನು ಅಂತಲ್ಲ. ಏಳನೇ ಕ್ಲಾಸ್ ಟ್ರಿಪ್ನಾಗ ಅಲ್ಲಿ ಟಿಫಿನ್ಗೆ ನರ್ತೆ ಕನ್ನಡಾಗ ಎಂಕ್ಲ ಕ್ಲಾಸ್ ಟ್ರಿಪ್ಪುನ ಫ್ರೆಂಡ್ ನಗ್ಲ ಅಲ್ಲಿ ಒನಸಂಪನ ಪಂತನ ನರ್ತೆದ ಪೀತಿನೊಂದಿಲ್ಲ ಅಲ್ಲಿ ಬಂದಂದು. ಕವಿತಕ್ಕ ಕವಿತಕ್ಕ ಕಂಡಕ್ ಜಾತದ ಒಂಜ ನರ್ತೆ ತೋಚ್ಪೋನ ಪ್ರಯತ್ನನ ಹರಸಾಹಸನ ಮಂತಂದುಲ್ಲೇರು ಬಲೆ ನಿಕ್ಲಿ ತೋಚ್ಪ. ಯಪ್ಪ ಯಪ್ಪ, ಅಕ್ಕ ಅಕ್ಕ ಇತ್ತು ಬೂರ್ದು. ಅಲೆ ಲೇ ಲೇ ಅಲೆ ಲೇ ಲೇ.
ಅಬ್ಬ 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 ಅಬ್ಬ, ಶ ಶ ಶ ಶ ಶ ಅಬ್ಬ.
ಆಜಿ.
Thursday. Today Wednesday.
Today Wednesday.
Tomorrow Friday, Thursday.
ಹಾ, ಆಯ್ತಾ, ನೆಕ್ಸ್ಟ್ ಫ್ರೈಡೇ.
ಹಾ ತೋ.
ಆಯ್ಬಕ ಇಲ್ಲಡಿ.
ಅದಕ್ಕೆ ನಿನ್ನ.
ಹಾ, no no, this is vlog. Beep ಪಾಡ ಬೊಕ.
ಜೀತೋಲ ಜೀತಾ, ಜೀತೋಲ ಜೀತಾ, ಓ ಜೀತಗೆ.
ಹಾಯ್, ಹಲೋ, ನಮಸ್ಕಾರ ಮಾತಾರಿಗ್ಲಾ. Welcome to my new vlog.
ತೊಟ್ಟೆ ಆತೊಂದು ಓಡಿ ಒಬ್ಬ ನೆಂತಾರ.
ಎಂಗ್ಲು ಗುಡ್ಡೆಗೆ ಒಪ್ಪುಂಗೆ.
ಕುಕ್ಕು ಬೋಡಿಗೆ ಆಯ್ತು.
ಎಂಗ್ಲು ಗುಡ್ಡೆಗೆ ಕುಕ್ಕು ಕನರೆ ಪೋಂದಿಲ್ಲ. ಮಾಣಿಗೆ ಅನ್ನು ಬರ್ತದ ಅಡ್ಡ ದಿನ ಅಂಡ್ ಮರಣಿ ಮಾನ್ಸೂನ್ ಟ್ರಿಪ್ಗೆ ಪೋದಿತ್ತ. ಐತ ಅಕ್ಕನ ವ್ಲಾಗ್ ತುಲೆ ಎನ್ನೆಟ್ಟು ಸದ್ಯ ಪನ್ಪೆ ದಾಲ ಕ್ಲಿಪ್ಸ್ ಇಜ್ಜಿ. ಯಾರ ಎಂಜಾಯ್ಮೆಂಟ್ ಬಿಸಿ ಇತ್ತೆ, ಕೈಕಾರ್ ಬೇನೆಡ್ ಬಿಸಿ ಇತ್ತೆ, ವ್ಲಾಗ್ ಶೂಟ್ ಮನ್ಪೆರೆ ಆತಿಜಿ. ಮುಲ್ದದೆ ಗರ್ತು ಬರ್ದಿರು.
ಅವೇ ಬೇರೆ ಪಾರ್ದು ಮನ್ನೆ.
ಅಂಚ ಎನ್ನಟ್ಟು ಪ್ರಾಪರ್ ಅದಲ್ಲ ಎಂಜಾಯ್ಮೆಂಟ್ ಅನ್ಸದಲ್ಲ ಇಜ್ಜಿ ಗೈಸ್. ಅಕ್ಕನ ವ್ಲಾಗ್ ತುಲೆ, ಅಕ್ಕನಟ್ಟು ಮಸ್ತ್ ಗಮ್ಮತ್ ಆತುಂಡು. ಎನ್ನ ಕೆಲವು ಮರ್ಯಾದೆ ಇದ್ದೀರ ನನ್ನ ವ್ಲಾಗ್ ಅಂಚ ಇತ್ತ ಯಾನ್ ಈ ವ್ಲಾಗ್ ಮಂತೊಂದುಲ್ಲ. ಎಂಕ್ಲಿತ್ತ ಕಂಡಗ ಪೋಂದು, ಕಂಡಗತ್ತು ಸಾರಿ, ಕುಕ್ಕನೇರ ಪೋಂದಿಲ್ಲ. ಎನ್ನ ಕೈ ಕರಡಿಡೀ ಉಮಿಲ್ ಚುಚ್ಚಿದ್ದು ಬಾತದಲ್ಲ ಗೈಸ್. ಒಟ್ಟಿಗೆ ಅಕ್ಕೊಲ್ಲೇರು ಲಚ್ಚ ಜೈದಲ್ಲ ಲಚ್ಚನ್ ಬುಡ್ದು ಬತ್ತ. ಇತ್ತೆ ಏತ್ ಕುಕ್ಕು ತಿಕ್ಕೊಂಡು ದಾದ ಪಂತು ಓಡು ಅವ್ರನ್ನ ತೊಂಡು ಇಡೀ ಕೀನು ಮಾರ್ರೆ. ಎಂಕ್ಲೊಂಜಿ ಪ್ರ್ಯಾಂಕ್ ಮಂತೀನಿ ಗೈಸ್. ಆ ಪ್ರ್ಯಾಂಕ್ ಎಂಕ್ಲ ಅರ್ಜಂತಲ್ಲ ಮಂಡದರಿ ಅಂದಿನ ಪುಣ್ಯ ಚಿಕ್ಕಿಡ್ ಹಚ್ಚದಿರ ಅಮ್ಮ. ಆ ಪ್ರ್ಯಾಂಕ್ ದಾದ ಬಂತು ಓಡಿತ್ತುಂಡ ಅಕ್ಕನ ವ್ಲಾಗ್ ಹುಟ್ಟುಲೆ. ಯಾನ್ ಲಚ್ಚುನ ಪೌಡ್ರ್ ಬಾಡ್ನಿ ಗೈಸ್. ಸೋಕ್ ತೋಜೊಂದುಂಡು ಮೋನೆ. ಕೋಡೆ ಪೌಡರ್ ಗೊಬ್ಬೊಂತಲ್ ಪೌಡ್ರ್ ಕೊಂಡ ಹೆಂಗ ಅದಿತ್ತೀನಿ ಯಾನ್. ಯಬ್ಬಾ ದೇವರ ಬುಲಿಪೆ ಪೊಣ್ಣನ.
ನಾನು ಏಪಲ ಅಲ್ಲನೆ ಹೌದು ಬರುದು.
ಅಂದ ಅವು ಸ್ಕಿನ್ ಸ್ಮೂತ್ ತೋಜನತೆ ದತ್ತ ನೋಡ.
ಸ್ಕಿನ್.
ಆ ಸೋಕ್ ತೋಜನ.
ಹಿಮಾಲಯ ಪೌಡರ್.
ಹಿಮಾಲಯ.
ಪೋಪುಂತಲೇ ಸೀದಾ.
ಪೋಪುರಣೆ.
ಪೊರ್ತು ಬಂದ್ರೆ ಕುಕ್ಕು ದಿಕ್ಕುಜಿ ಗೈಸ್. ಎಂಕಲಂಚಿನ ಮಂಗಲ್ ಸುಮಾರು ಅಲ್ಪ.
ಆ ಜೀವಿತಲ ಮಂಗೆಗೆ.
ಎಲ್ಲ ತೋಡು ನೀರು.
ಅರೆ ಯಾರು ಹೊನದಿಲ್ಲ ಇರ್ತಲೆ ತೋಡು ನೀರುಂಡು.
ಬೊಕ್ಕ ತೋಡು ನೀರು.
ಮರಟ್ಟು ಈರೆ ಉಂಡು, ತರಟು ಕುಜಲುಂಡು.
ಮೀನಿಜ್ಜದೆ ಜಂಜಿ ಪತ್ತೆರೆ ಪೂಡಕ್ಕ.
ಡೆಂಜಿ ಪುಂಡಿ ಅಲ್ಲಿ ಕಲ್ಲುಂಡು, ಅಲ್ಪ ಡೆಂಜಿ ಉಂಡು. ಇಂಕ ಪೋಯಾರ ಪೋಡಿಗೆ ಅಪ್ಪ ಇಂಕ ಡೆಂಜಿ ಪತ್ತೆರೆ ಗೊತ್ತುಜಿ.
ಅಪ್ಪುಗು.
ಅಪ್ಪು ಗೊತ್ತು.
ಸರಿ, ಜಂಜಿ ಪತ್ತು ವ್ಲಾಗ್ ಬಂದಲ್ಲ ರಾತ್ರಿ.
ಆಯ್ ರಾತ್ರಿ ತೊಂದರೆ ಪಿಚಿ ಮುರಾನಿ ಲಂಚನೆ ಬರ್ಪೆ ಬರ್ಪೆ ಅಂಡು ಇಕ್ಲು ಪೋರ್ತು ಬಲಿಪ್ಪರು ಅಂಡಿ.
ದಾಯಗ್ ಇನಿ ಪನ್ಕನ ಇಲ್ಲಿ ಬೆಚ್ಚಡುಲ್ಲಿ ಕಟ್ಟನ್ ಪೋಡು ತುಲೆ ಗೈಸ್. ಇದೇ ಚುಚ್ಚಿದನು, ಇದೇ ಚುಚ್ಚಿದನು. ಮೂಲು ಕೆಲವು ಕೋಡಿ ಚುಚ್ಚಿದನು. ನೀರು.
ನೀರು ಮೀಲು ಸರಿ ಬಾ ನೋಡು, ಅಷ್ಟಿಗೆ ತುಚ್ಚಿದ್ರು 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 ಅಂಡ.
ನೀರು ಮೀನು ಚುಚ್ಚಿದನು ಗೈಸ್. ಮೂಲು ಫುಲ್ ಗ್ರೀನರಿ ಆತುಂಡು ಫುಲ್. ತೂ ಪಲೆ ಅಲ್ಲಿ ಕಂಡ ಫುಲ್ ಗ್ರೀನರಿ.
ಯಾ.
ಗ್ರೀನರಿಯೇ ಗ್ರೀನರಿ. ಇತ್ತೆ ತೊಟ್ಟೆ ಪತ್ತೊಂದ್ರೆ ಪತ್ತೊಂದ ಏತು ಕುಕ್ಕು ತಿಕ್ಕೊಂಡು ಪಂತು ಓಡು. ಅವು ಕಿನ್ನಿ ಕುಕ್ಕು ಬೇಗದೆ ಹಾಳಾಪುನು.
ಝೂಮ್ ಅಂತಾರೆ.
ಇದಕ್ಕೂ ಸಿನಿಮ್ಯಾಟಿಕ್ ಚೆನ್ನಾಗಿ ಪೋಲೆ. ಅವು ಒಂಜೆಂತ.
ತುಲೆ. ಚೂರು ನೀರು ಎಲ್ಲಿಯಪ್ಪ ನಾಗ ಪೂರ ಅರ್ಜೆಂಟ್ ಇತ್ತು, ನೆನಕ್ಕೆ ಬರೋನಿತ್ತೀನಿ.
ಎಂಕ್ಲೆಗ್ ಇಜ್ಜಾಂಡು ಮಾತ ತುಯ್ಯರ ತಿಕ್ಕೊಂದು ಇಜ್ಜಾಂಡು ಎಲ್ಲಿ ಒಪ್ಪುನಾಗ. ಎಂಕ್ಲು ಸಿಡ್ದಾಗ ಎಂಕ್ಲೆಗ್ ತೋಡು ಗೀಡು ಮಾತ ಆತಿಜ್ಜಾಂಡ್. ಎಂಕ್ಲ ಫುಲ್ ಇಲ್ಲು ಸುತ್ತಮುತ್ತಲು ಮಾತಲ. ಇಲ್ಲದ ಎದುರುಡು ಒಂಜಿ ಕುಂಟಾರ್ದನ ಕಲ್ಲ, ಆ ಕುಂಟಾರ್ದನ ಕಲ್ಲ, ಕುಂಟಾರ್ದನ ಕಲ್ಲದ ಬರಿಟ್ ಒಂಜಿ ಕಂಗದ ಮರ. ಆ ಕಂಗದ ಮರದ ಅಡಿಟ್ ಎಂಕ್ಲು ಪೈಪ್ ಹತ್ತೊಂದು ಮೀಯು ಅಂತ ಆತೆ ಗೊತ್ತು ಎಂಕ್ಲೆ ಈ ತೋಡು ಗೀಡು.
ಎಂಕ್ಲೆ ಕುಂಟ ಅರ್ಧರ ಸಮೇತ ನೆಕ್ಕೆ ಬರೋಂದಿತ್ತೀನಿ, ಸ್ವಿಮ್ಮಿಂಗ್ ಮನ್ಪೇರೆ ನೆಕ್ ಬರೋಂದಿತ್ತೀನಿ.
ಸ್ವಿಮ್ಮಿಂಗ್ ಎಸ್ ಎಲ್ಲ ಬರ್ಪುಜಿ ಎಂಕ್ಲು. ಅಂಗನವಾಡಿಗೆ ಮಾತ ಪೋನಾಗ ಪಾಣೆ ಮಂಗಳೂರು ಇತ್ತನ ಐದು ಬೊಕ್ಕ ಅಂಚಿ ಬತ್ತನ ನಮ್ಮ ಊರುಗು ಕುಡ್ಲಕ್ ಬತ್ತನ. ಪಾಣೆ ಮಂಗಳೂರು ಉಪ್ಪುನಾಗ ಟ್ಯಾಪ್ದ ನೀರು ತುನಾಗ ಅವು ಒಂಜಿ ಭಾರಿ ಖುಷಿ. ಟ್ಯಾಪ್ ಒಂಜಿ ಆಜಿ ಗಂಟೆ ನೀರು ಬರುವಂತನು. ಟ್ಯಾಪ್ಗೆ ಅಮ್ಮ ನೀರು ಕೊಡಪನ ಪತ್ತೊಂದು ಪೋಂಡ ಯಾನ ಕೊಡಪನದ ಚಡಿತ ಉದಯ ಕೈ ಬಿರಿಯಲ್ ಪಾಡ್ದು ಬ್ಲಾಕ್ ಮಂತ ಅಂತೆ. ಅಮ್ಮ ಅಂದು ತಿಮರೆ ತಪ್ಪು ಮಾತ ಪತ್ತು ನರ್ಪುಡಿತ್ತು. ತಿಮರೆ ತಪ್ಪದ ಟೇಸ್ಟ್ ಇಜ್ಜಿ ನಾಲೈಡ್. ನಮ್ಮ ಕುಕ್ಕನರೆ ಪೋಕನಾ?
ಪೊಯ್.
ಪೋಯ್. ಹಂಗೆ ತಿರ್ತು ವಾಡ್ನ ಅಂದಲೇ ಪೂರ್ಣ ಕಾರ್ದಲ್ಲಿ ಅಂಡಿಯಾ ಗೈಸ್. ಎಂಕ್ಲು ಬತ್ತಿನೇಕ್.
ಅಂಡಿ.
ತೋ ಅಂಡಿ ದಿಕ್ಕಿನತ್ತೆ ಎಂಕ್ಲೆಗ್ ತೊಟ್ಟೆಡುಂಡು. ಮೂಲು ಫುಲ್ ಅಂಡಿ ಉಂಡು ಗೈಸ್. ಮಂಗೆ ಉಂಡು ಮರ ಅಲ್ಲೇ ಮಂಗೆ ತೋಜುಂಡ. ಎಂಕ್ಲ ಜನ ಲೈಕ್ ಇಲ್ಲ ರಡ್ ಜನ ಎಂಕಲ್ ಹಾಕನೆ.
ಮಂಗೆ ಮರದಲ್ಲಿ, ಕುಕ್ಕು ತೊಟ್ಟೆಯಲ್ಲಿ.
ಲಾಗಿ ಯಾಕ ಮೊಬೈಲ್ ಪತ್ತೊಂದು ಪೋವಂದತ್ತ ಅಲ್ಲಿ ಬಾಲೆ ಐಟಿಗೆ ದಕ್ಕಿಲ್ಡು.
ಒಂದು ಸೇವೆ ನಮ್ಮಲಕ್ಕನೆ ಅಕ್ಕ. ಕುಕ್ಕು ತಿಕ್ಕನ್ ಗೈಸ್, ಒಂಜಿ ಏಳು ಕುಕ್ಕು ದಾನ ತಿಕ್ಕಂಡು. ಮೂಲು ವ್ಲಾಗ್ ಮನ್ಪೆಲ್ಲ ಪೊಡಿಗೆ ದಯಪಲ್ಲೆ ಮಿತ್ತು ಮಂಗೆ ಉಂಡು. ಕೈಟ್ ಮೊಬೈಲ್ ಪತ್ತೊಂದು ಪಂಡ ಎನ್ನ ಐಫೋನ್ ನೀರಿಗೆ ಪೋಯ್ಲಕ ಅವು ಪಿರಕೊರಂದ ಮಂಗೆ ನಂಕ್ಲೇನೆ ತೂವೊಂದ್ಲುಂಡು. ಸುಮಾರು ಉಂಡು ಮಾತ್ರ ಮಂಗೆ. ಯಬೂ ಕುಕ್ಕು ತಿಕ್ಕಣ ಬಂತು ಬಲೆ ಪೋಯಿನಮ್ಮ. ತುಲು ಗೈಸ್, ತೊಟ್ಟೆಡು ಸುಮಾರು 2 ಕೆಜಿ ದಾತ್ ಕುಕ್ಕು ತಿಕ್ಕಣ ಎಂಕ್ಲೆಗ್. ರಡ್ಡ ಒಂಜಿ ದೇವರಿಗೆ ಗೊತ್ತಲೆ. ಬೊಂಡ ಮಾತ್ರ ತಿರ್ತು ಪಾಡ್ದನು ಮಂಗೆ. ತಿಂಡಿಲ್ಸ್ ಸುಮಾರು ಉಂಡು ನಿಮಿಟ್. ಒಂಜಿ ಮಂಗೆ ಎದುರು ಪೋಂದುಂಡು. ಮಲ್ಲ ಮಡ ಅಡಿಗೆ ಪೋಯ್. ಬತ್ತಿನಿ ಬತ್ತಿನಿ ಕೊಂಚ ಈತಾನಲ್ಲ ತಿಕ್ಕಣ ತಾತ್ಯಾವು. ಆಯ್ತು, ಏತು ತಿಂಡ್ರಂಡ ಏತು ಕುರಿದ ದಕ್ಕೆರಂಡ ದೇವರಿಗೆ ಗೊತ್ತು. ಸುಮಾರುಂಡು ಗೈಸ್. ಅವು ನರಕ ನೀರು ಡುಂಡಿ ಸಾವುದ ನೀರುಡು ಮಾತುಂಡು ಗೈಸ್. ನರಕ ಅವು ಚುಚ್ಚಿದ ಬಾರ್ದು ನಾಯೇ ಇತ್ತೆ ಪಾಡ್ನ.
ನೀರುಂಡದು ಮೂಲು.
ಅಂದು ಅವು ಇಡಂಡ ವಾಶ್ ಮನ್ಪೊಡು ಪೋಯ್ಲಕ್ಕನಿತ್ತೆ. ಮೂಲಿತ್ತೆ ನಡು ಮುತ್ತೆ ಅಂದು ಇಲ್ಲಿ ಮೂಲುಂಡು ಅಮ್ಮ ಬೊರ್ಚ ಅಲ್ಲಿ ಹೌಲು
ನರ್ಕೊಂಡೈತೆ.
ಬೋರ್ಚತ ಪಂತೊಜ್ಜಿ ಬಾ ಮುಳ್ಳು. ಸೊ ಗೈಸ್, ಎಂಕ್ಲೆಗ್ ಏತು ಕುಕ್ಕುನು ಪಂತುಲೆ, ಏ ಕುಕ್ಕು ತಿಕ್ಕಂಡು ಪಂತುಲೆ, ಈತು ತಿಕ್ಕಂಡು.
20 to 25 mangoes.
ಹಾ, ತಿಕ್ಕಂಡು ಆತು. ಇಡೀ ಉಮಿಲ್ ಗೈಸ್ ಮುಲ್ಪ. ಬಾ ಅಮ್ಮ, ಮರಾಠ ಕುಕ್ಕು ಕಮ್ಮೆ ನಾ ತಿಕ್ಕಂದ ಅದೇ ಕುಕ್ಕು.
ಮರಟು ಕುಕ್ಕೆ ಖಾಲಿ ಅದು ಹೋತುಂಡು.
ಮರದಲ್ಲಿ ಕುಕ್ಕಿಲ್ಲ, ನೆಲದಲ್ಲಿ ನೀರು ಜಿಂಜಿದೆ. ನಾವೀಗ ಪಯಣವನ್ನು ಮುಂದೆ ಸಾಗಿಸುವಂತಹ ಸಮಯ. ಹೋಗುವ ಮನೆಗೆ. ಬಲಿ ಪೋಯಿ ಗೈಸ್, ನಮ್ಮ ಇಲ್ಲಡೆ ಪೋಯಿ. ಮುಳ್ತಲೆ ಬೊಲ್ಲ ಬೈದಂಡು ಕುಡೋರ ಕಾರ್ ಚಣ್ಣಿ ಮನ್ಪೋಡು ಆಯ್ತ. ಯಬೋ ಅಲ್ಲಿ ಗೈಸ್, ಒಳ್ಳೆ ಒಳ್ಳೆ ಫೋನ್ ಗೈಸ್.
ನಾನು ಜಸ್ಟ್ ಪೋಯಿ ನಾತಿ.
ಯಬೋ, ನೀರು ಡೇಂಜರ್ ಆತ ಪೋಂಡತ. ಅಲ್ಲೆಲ್ಲ ಪೋಪು ಪೋಂದುಂಡು.
ಒಳ್ಳೆ ಒಳ್ಳೆ.
ಅಪ್ಪಣ ಕಂಡಗ ಮಾತ ನರ್ತ ಪೆಜ್ಜರ ಪೂನ ಜಾಗ್ರತೆ ಹೊಡತ ಇಪ್ಪುಜ. ಮೂಲ್ ಬಾನಲ, ಮೂಲ್ ಬಾನಲ ಉಂಡು ಗೈಸ್. ಅಂಚನೆ ಮುಲ್ಪ.
ಎದುರುಗೊಂಜಿ ನರ್ತೆ ಒಂದು ಕಂಡ ಉಂಡು. ಐಟ್ ಮಸ್ತ್ ನರ್ತೆಲುಲ್ಲ. ಇದು ಪೆಜ್ಜಿದ್ದು ತೋಜಗನ.
ಅಂಕ ಓಡ್ಚಿ ಇರೆ ಬೋಡ ನರ್ತೆ ಯಾನ ತಿನ್ಪುಜಿ ನಿಕಲ್ ತಿನ್ಪಾರ ನರ್ತೆ. ಹಾ.
ಆ ಬಸವನ ಹುಳುದ ಫೀಲ್ ಆಪುಂಡು.
ಯಾನ್ ದಾಯ ಗೊತ್ತು ನರ್ತೆ ತಿನ್ಪುಜಿ. ಎನ್ನ ಫ್ರೆಂಡ್ ಒಡ್ತಿ ನರ್ತೆ ತಿನ್ನು ಅಂತಲ್ಲ. ಏಳನೇ ಕ್ಲಾಸ್ ಟಿಪ್ಪುನಾಗ ಅಲ್ಲಿ ಟಿಫಿನ್ಗೆ ನರ್ತೆ ಕನ್ನಡಾಗ ಎಂಕ್ಲ ಕ್ಲಾಸ್ ಟಿಪ್ಪುನ ಫ್ರೆಂಡ್ ನಗ್ಲ ಅಲ್ಲಿ ಒಣ ಸಂಪುನ ಪಂತನ ನರ್ತೆದ ಪೀ ತಿನ್ನೊಂದಿಲ್ಲ ಅಲ್ಲಿ ಬಂದಂದು ಉಳ್ಳಾಡ್ದ ತಿನ್ಪುನತ ಅವು ಆಯ್ಬುಕ್ಕ ಆಲ ತಿನ್ಪುಜಾಲು ಯಾ ಅಲ್ಲ ತಿನ್ಪುಜಿ. ಎಂಕ ಅವು ಕೇನಾಗನೆ ಮಂಗಲ ಕಾತಂದು. ಸೊ ನರ್ತೆ ಇತ್ತಿನ ಟೇಸ್ಟ್ ಇಲ್ಲ ಮಂದಿಜಿ ಮನ್ಪುನ್ಲ ಇಜ್ಜಿ ಅಂಚ ಬಂದೆ ಉಮಿಲ್ತುಲೆ ಅದಕ್ಕೆ ಚರ್ಬಿ ಎನ್ನ.
ಹುಳುದ ಫೀಲ್ ಆಪುಂಡು.
ಎನ್ಯ.
ಬಸವನ ಹುಳು ಉಪ್ಪುಣದ.
ಹಾ.
ಎಂಗಂಚ ಅವನ ಪುರಿ ಪುರಿ ಇತ್ತಲ್ಲ.
ಅಂದ.
ಫೀಲ್ ಆಪುಂಡು ಎಲ್ಲಿ ಪುನ ತಿನ್ನೊಂದು.
ಅತ್ತೆ ಮೂಲ್ ಜೋರ್ ಬರ್ಸತ್ನ ಬೊಲ್ಲ ಜಿಂಜು ಆತ.
ಬೊಲ್ಲ ದಿಂದ ಅದ ನೆಟೆ ಫುಲ್ ಉಪ್ಪುಂಡು.
ಅಂದ.
ಪಾತಾಳ ಕ್ರಿಯೇಟ್ ಆಗ್ತದೆ ನೆಟೆ ಒಂದು.
ಅಂದ.
ಅಲ್ಲ ಬುಂದಿ.
ಫುಲ್ ಗ್ರೀನರಿ, ಗ್ರೀನರಿಯೇ ಗ್ರೀನರಿ. ಗೈಸ್, ನಿಕ್ಲೆಗ್ ಏರ್ ನರ್ತೆ ತೂತು ಜರ ಅಕ್ಲೆಗ್ ತೂತು ನಕ್ಲೆಗ್ ಅತ್ ಕವಿತಕ್ಕ ಕವಿತಕ್ಕ ಕಂಡಕ್ ಜಾತದ ಒಂಜ ನರ್ತೆ ತೋಚ್ಪೋನ ಪ್ರಯತ್ನನ ಹರಸಾಹಸನ ಮಂತಂದುಲ್ಲೇರು. ಬಲೆ ನಿಕ್ಲೆ ತೋಚ್ಪ ಎಂತ.
ನೀರು ಗಲೀಜು ಉಂಡು ನರಕ. ಬಸ್ ಆತನ ಮಿತ್ತು ಬರ್ಪುಂಡು.
ಆರು ಮಾತ ಕೊನೇರ ನಾಡದು ಅರಗಿನವೇ ಕಜಿಪುಗು.
ಯಾರು ನಾಡೊಂದಿಲ್ಲೇರು ಬಂಡಿ ಇಪ್ಪು.
ಆತಾ.
ಅವ ಅರಿಗೆ ಏತು ದಿಕ್ಕುದಿಂಡಿಯಾ.
ತೊಟ್ಟೆಡುಂಡು ಗೈ ಸ್ವಲ್ಪ ಆರ್ ತೋಜಿರ ಬೊಲ್ದಂಗಿದ ಅಂಕಲ್.
ಇಂಚ ನಾಡ ಗೊತ್ತುಂಡಾ?
ಹ್ಮ್.
ಇಂಚ ಕಾರು ಚಪ್ಪಲ್ ದೆಪ್ಪೋಡು ಫಸ್ಟಿಗೆ.
ಅಲ್ಲೇ ಚಪ್ಪಲ್ ಪುಡಿಗೆ.
ಚಪ್ಪಲ್ ದೆತ್ತಿದೆ ಇಂಚ ಗಂಟೆ ಹೋಗ್ಕೊಂಡು ಇಂಚ ನಾಡು ಒಂದು.
ಉಂಡಾ ಆರ್ ಈ ಮೇಡ್ ದಡೆ ಮುಟ್ಟೆ ಎತ್ತಿನ ಅಂದು.
ಇಡೀ ಗಲೀಜಾಪುಂಡು ಚಿ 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 ಅವು ಉಂಡತಾ. ಚೂರು ಬರ್ಸಾರ ಪಂಡ ಅಪಗ ನೀರು ಕ್ಲೀನ್ ಇಪ್ಪುಂಡು. ಅಪಗ ಈ ಮಿತ್ತು ಬರ್ಪುಂಡು ಗೊತ್ತಂದ ಒಂದು. ಅಪಗ ಪೆಜ್ಜೆರ ಸುಲಭ ಬಂದು ಕಾರ್ ದಡಿಕ್ ತಿಕ್ಕೊಡು. ಕಾರ್ ದಡಿಕ್ ಈ ನೆತ್ತಲಕ ಕಲ್ಲು ಕಲ್ದಲಕ ತಿಕ್ಕಂಡ ಕಾರ್ದ ಬಿರಳಿ ಇಂಚ ಪೆಜ್ಜಿದ್ ಅಂಚ ಆರು ನಾಡೋರ.
ಹೌದೇ. ಸಾರಿ ಗೈಸ್, we failed. ನಿಕ್ಲೆಗ್ ತೋಚ್ಪಾರ ಆಯ್ಜಿ. ಆ ಅಂದ ಆರ್ನ ಕೈತಲ್ ಪೋತುಂಡ ಆತು ಗೈಸ್. ಆರ್ ಅಲ್ಲುಲ್ಲೇರು ಎಂಕ್ಲು ಮುಲ್ಪ ಎಲ್ಲ ಅವು ಯಾನ್ ಸುಮಾರು ಉಮಿಲ್ದ ಪೆಟ್ಟು ತಿಂಡೆ ಗೈಸ್. ಎನ್ನ ಮುಸುಂಟು ತುಲಿ ಮೂಳು ಮಾತ ಚುಚ್ಚಿಂಡು. ನಮ್ಮ ಪೋಯ್ ನನ್ನ ಪೋದು ಕುಕ್ಕು ದೆಕ್ಕಿನಾಗ ಎಂಕಲ್ ವೀಡಿಯೋ ಮನ್ಪುವ. ಅಡೆ ಪೋಯಿತ್ತೆ ಅಮ್ಮ ಎಲ್ಲ ಕಾಂಡೆ ಅನ್ಪಿದಾಡ್ನು ಗೈಸ್ ಇಲ್ಲಾಗ. ಹಾ ಇಜ್ಜಿ ಕಾಂಡೆ ಅಕ್ಕ ಕಾಂಡೆ.
ಕುಲ್ಲುಲೆ ಕುಲ್ಲುಲೆ ಬಂಡದು ಕುಲ್ಲೆರನೆ ಕೇನು ಜೇರು.
ಅಲ್ಲೇ ಇನಿಕ್ ಮೂಜಿ ದಿನ ಪುಣಿ ಮೂರು ಕುಳ್ಳೆಂಡ.
ಅಮ್ಮಲ ಹೊಂಡು ಜೇರ ಕುಲ್ಲ್ಯಾರ.
ಅಂದು ಬಟ್ ಇಂಕ್ ಪೋಡತ್ತ ಎಲ್ಲಂಜಿ ಒಗ್ಗಡೆ ಹೋಸ್ಟಿಂಗ್ ಉಂಡು ಅಂಚ ಅದು ಆಯ್ತಾ ಡ್ರೆಸ್ ಪೋಲರೆ ಕೊರ್ತೆ. ಅವೇನು ಕನವಡಂಡ ಎಲ್ಲ ಏನು ಪೋವಡಿ ಐಕೋಸ್ಕರ ಏನೆಲ್ಲ ಕಾಂಡೆ ಪಿದಾಡುನೆ. ಅಂಚ ಬೊಕ್ಕ ಬರ್ಸ ಬರ್ಪುನಂಚಿನ ಒಂಜಿ ಸೂಚನೆ ಉಂಡು. ಆಕಾಶ ಮಾತ ತಿಳಿ ತಿಳಿ ಆತಂಡು. ಯಬ್ಬೋ ದೇವರೇ, ಪರ್ವತ ಶ್ರೇಣಿ ಏರಿಲ್ಲ ಕಾಪು ಓಲು. ಗೈಸ್, ನವಿಲುಂಡಿಗೆ ತೋಚ್ಪಾವ. ಗೈಸ್, ನವಿಲು ಇಲ್ಲಿಗ್ ಕಕ್ಕೆಲಕ ತೋಜಿ ಮೇರ್ದು. ಟ್ರೈ ಮಲ್ಪ ಕೈತಲ್ ಪೋತೆಪ್ಪಾರೆ ಬಲೆ ಪೋಯಿ. ಇಲ್ದ ಪಟ್ಟೆಡು ನಮ್ಮ ಪಯಣ ಬರ್ರ ದೇವರೇ. ಸೊ ನಿಗ್ಲೆ ಕೊಂಚ ನವಿಲು ತೋಚ್ ಬರೀ ಎಂಗಿಲ್ಲ ಆಯ್ತು ಬಂಗ ಬರಂದಿಲ್ಲ ತುಲೆ ಗೈಸ್. ಅವು ಮಿತ್ತು ತುಲೆ ಪ್ಲೇಸ್ ಅಂಚೆನೆ ಅಕ್ಕ ಮಿತ್ತು ಪ್ಲೇಸ್ ಅವಳು ಶೋಕುಂಡಿಯೇ. ನಾವು ಪೊಕ್ಕಡೆ ಮಡಿಕೇರಿ ಮತ್ತೆ ಬನ್ನಿ ಮೂಲೆ ಎತ್ತು ಸೋಕ್ ಸೋಕ್ ಮುಲ್ಪನದ ಎಕ್ಸ್ಪ್ಲೋರ್ ಮಂದೋಲಿ ಸುಮಾರು. ತುಲೆ ಗೈಸ್, ನವಿಲುಂಡು. ರಡ್ಡು ಪೊಣ್ಣು ನವಿಲು, ಒಂಜಿ ಆಣ್ ನವಿಲು. ಆಣ್ ನವಿಲು ದೂರ ಲೈನ್ ಹಾಕೊಂದುಂಡು. ಆ ನಾಲುಂಡು, ನಾಲು ಪೊಣ್ಣು ನವಿಲು ಅಂದ್. ಆಣ್ ನವಿಲು ದೂರ ನಾಲು ಪೊಣ್ಣು ನವಿಲಿಗೆ ಲೈನ್ ಹಾಕೊಂದುಂಡು. ಒಂಜಾನಲ್ಲ ಬೂರ ರಂಚಿಂದು ಇತ್ತ. ಅವು ಗರಿ ಪಿಕ್ಚರ್ ಆಯ್ತ ಗರಿ ತುಲೆ ದಾದನ ಆತನ್ ಪೆಟ್ಟು ಆತನ್ ತುಂಡಾತನ್ ಫುಲ್. ಏನಾಕಿನ ಸಕ್ಸಸ್ ಆಂಡಿಗೆ ಆಯ್ತಾ ಬೆರಿಯೇ ಪೋಂದುಂಡು. ನಾಲ್ ಪೊಣ್ಣು ನಾವಿಲ್ಲ ಕಾಯ್ ತಕ್ಕಂಚ ಪನ್ನಿನ ಪಕ್ಷಿ ತಜ್ಞರು. ಈ ವ್ಲಾಗಿನಲ್ಲಿ ಬರುವಂತಹ ವಿಷಯಗಳು ಕೇವಲ ಕಾಲ್ಪನಿಕವಾಗಿರ್ತದೆ, ಮನಸ್ಸಿಗೆ ಹಚ್ಚಿಕೊಳ್ಳಬೇಡಿ. ಯಬ್ಬ ಬಲ್ಲೆಡ್ ಕಾರ್ ಪಾಡೊಂದು ಮನ ಪೋಡಿಗೆ ಹಾಪುಂಡು. ತುಲೆ ಗೈಸ್, ಆಯ್ತು ಬೆರಿಯೇ ಪೋಪುನ್ ತುಲೆ. ಐಕ್ಲೆಗೆ ಚರ್ಬಿ ಆತ ಅವಳ ತುಲ ಗೊಬ್ಬ ಉಂತುಲ. ನಾಲ್ಕಲ ಒಂಜೆ ಖಂಡನಿ. ತುಲೆ ಗೈಸ್, ನಾಲ್ ನವಿಲ್ ಅಂಚಿ ಪೋಂಡು ತಾಳ್ ನವಿಲ್ ಅಕ್ಲ ಪಿರವು ಪೋಂದುಂಡು.
ಯಪ್ಪ ಯಪ್ಪ, ಅಕ್ಕ ಅಕ್ಕ, ಇತ್ತ ಬೂರ್ದೆ ತಿರ್ತಿದ್ದದು ಇತ್ತೆ ಕೋಟಿಟ್ಟು ಕಾರ್ದಿದ್ದೀನಿ ಇತ್ತ ಕೇಸರ ಅಯ್ಯಲ್ಲ. ಅಲ್ಲುಂಡು ಗೈಸ್ ಕಂಡದ ದೇವರೇ, ಇತ್ತ ಕೂಡ ಬುರ್ದೆ. ಅಲ್ಲಿ ತೋಜುನ ಝೂಮ್ ಅಂತೇನಿಲ್ಲ ತೋಜು ಗೈಸ್. ಆಯ್ತಾ ಕೇರಿಯರ್. ಒಂಜಿ ಕುಕ್ ಈಸಿಯರ್ ಗೈಸ್, ಸುಮಾರು ಕುಕ್ಕೊಂಡು. ಇಲ್ಲಡು ಬೊಂಬೈದ ಬಿನ್ನಿರು ಗೈಸ್. ಕವಿತಕ್ಕನ ಇಲ್ಲಡು ಬೊಂಬೈದ ಮಾಮಿ ಹಾಕಲ ಜೋಕುಲು ಮತ್ತೆ ಬೈದೇರು. ಬಾಲ ಲಕ್ಕಿಯಲ್, ಬಾಲ ಲಕ್ಕಿಯಲ್. ಓಕೆ ಗೈಸ್, ನಮ್ಮ ಇಲ್ಲಡೆ ಬತ್ತ ಇತ್ತೆ ಇಲ್ಲಡೆ ಬತ್ತ ಮಾಮಿ ಕವಿತಕ್ಕನ ಮಾಮಿಡೆ ಬತ್ತಿರ್ಬೇಕು ಇಲ್ಲಿ. ಬೊಂಬೈದ ಮಾಮಿ ಇಲ್ಲ ಗೈಸ್. ನಮ್ಮ ವ್ಲಾಗ್ ಸೆಕೆಂಡ್ ಟೈಮ್ ಬರ್ಪುನ. ಒಂಜಿ ಲಕ್ಷಣ ಬಡ್ಡೆ ದಾನಿ ಬತ್ತಿತ್ತೀರಿ, ಇನ್ನಿ ಮುಲ್ಪೊಲೇರು ಎಂಚೊಲ್ಲರ್ಗೆ?
ನಾನು ಹುಷಾರು, ಸೂಪರ್ ಇಲ್ಲ.
ಆ ಮೇರೆ ಎಂಕ್ಲಿಗೆ ನೆರ್ಪುನ ಅತನ ತೆಲಿಪುನ ವಿಡಿಯೋ ನಿಕ್ಲಿ ತೂವಡಣ ಕವಿತಕ್ಕನ ಪ್ರ್ಯಾಂಕ್ ವ್ಲಾಗ್ ತುಲೆ ಗೈಸ್. ಅಂಚನೆ ಅಮ್ಮ ಮಸೆಪುನ ವ್ಲಾಗ್ ತೂವಡಣ ಕವಿತಕ್ಕನ ವ್ಲಾಗ್ ತುಲೆ ಗೈಸ್. ನಮ್ಮ ಲಚ್ಚುನ್ ತೂವಡಣ ಮೂಲ್ ತುಲೆ ಗೈಸ್. ಹಾಯ್ ಬಲ್ಲೆ, ಹಾಯ್. ತೋಜಿ ತೋಜಿ, ಹಾಯ್. ಲಕ್ಕಿನಾತ್ರ ನಿದ್ರೆಡ್ ಕೋಪ ಅದೇ.
ಕಂಟೆಂಟ್ ಎಂಚಿನ?
ಕಂಟೈನರ್ ಅತ್, ಕಂಟೆಂಟ್.
ಏರ್ನ ಕಂಟೆಂಟ್ ಮಣ್ಣು?
ಕಂಟೆಂಟ್ ಪಂಡ ವಿಷಯ. ಇರೊಂದೊಂಜಿ ಹೊಸ ಹೊಸ ವಿಷಯದ ಬಗ್ಗೆ ಪಾತಿರಿಡ ಎಂಕ್ಲ ವ್ಲಾಗ್ ಒಂಜಿ ರೋನಕ್ ಆಪುಂಡು. ರೋನಕ್ ಆಯಗ ಹಮಾರಿ ವ್ಲಾಗ್ ಪರ್.
ನಾವು ಅಂಚೆ ಮಾಡುವ ಜನ.
हाँ, कुछ बोलो आपके गांव के बारे में.
मेरा गांव में क्या बोलेगा? कुछ नहीं बोल सकते।
हाँ?
कुछ क्या है?
ಬಾಂಬೆದ ಬಗ್ಗೆ, ಬಾಂಬೆ ದಾದ ಸ್ಪೆಷಲ್?
स्पेशल क्या मिलता है? सब मिलता है।
सब मिलता है.
हाँ।
ಬಾಂಬೆ ಮಾತು ತಿಕ್ಕು ನೆಕ್ಸ್ಟ್ ಟೈಮ್ ಬಂದ ಗಾಡಿಗೆ ಡಿ ಗೂಗಲ್ ಪೇ ಕಾಸು ಪಾಡ್ಲೆ, ಅಂಚನೆ ವಾಟ್ಸಪ್ ಮನ್ಪಿ ದಾದ ಮತ್ತೆ ಬೋರ್ಡ್ ಬಂದಿದ್ದು ಕನಪೇರು ಮಲ್ಲ ಗೋಣಿಡ್ ಕನಪೇರು.
ನನ್ನ ಗೋಣಿ ನಿಖಿಲ್ ತುಂಬ ಬರೋಡು ಅಡಿಗೆ ಕುಡ್ಲಾಗ.
ಫ್ಲೈಟಿಗೆ.
ಫ್ಲೈಟಿಗೆ ಇತ್ತು, ಟ್ರೈನ್.
ಆತ ಈಗ ಒಂದು ಫ್ಲೈಟ್ ಟಿಕೆಟ್ ಬುಕ್ ಮನ್ಪುಗ.
ಬಲ ಬಜ್ಪೆ ಬಲ.
ಬಸ್ ಬೇಗ.
ಬಜ್ಪೆ ಏರ್ಪೋರ್ಟ್ಗೆ ಬರೋಡು. ಸೋಕಾಪು.
ಏ ಪತ್ತನ?
ಯಾನ್ 10 ದಿನಕ್ಕೆ ಆದಿ ದಿನ ಆಪು.
ಅಂದ.
ಎಲ್ಲ 8 ದಿನ ಆಪುನು, ಸಾರಿ, ಇನ್ನು 7 ದಿನ.
ಅಂದ.
30 ತಾರೀಕು ಬೈದಂಗ.
ಮುಪ್ಪಗ ಮುಪ್ಪಗ ಬತ್ತುಂಡ ಎಲ್ಲಿಗ್ ಆಜಿ.
Thursday, today Wednesday.
Today Wednesday.
Tomorrow Friday, Thursday.
ಹಾ.
ಹಾ.
ಆಯ್ತಾ, ನೆಕ್ಸ್ಟ್ ಫ್ರೈಡೇ.
ಹಾ, ತೋ.
ಆಯ್ಬಕ ಇಲ್ಲಡಿ.
ಅದು
ಹಾ, no no, this is vlog. Beep ಪಾಡ ಬೊಕ್ಕ. ಸೊ ಗೈಸ್, ಆಮಿಟ್ ನಮ್ಮ ಅಡಿಗೆ ಬಟ್ಟೆ ರುಲ್ಲೇರು ಅರೆ ಎಂಕಲ್ ಬೊಕ್ಕ ತೋಚ್ಪಾವ. ಸದ್ಯಕ್ಕೆ ಯಾನ್ ಮುಲ್ಪೊಲ್ಲೆ. ಎಂಕಲ್ ಮಾಣಿಗೆ ಪೋದು ಇನ್ನಿತ ನೈಟ್ ಸ್ಪೆಷಲ್ ಆಯ್ನ ಅಂಚಿನ ಒಂಜಿ ಐಟಮ್ ಪಸಂದ್ ಬೈದ. ಆಯ್ತಾ, ರೆಸಿಪಿ ನಿಕ್ಲೆಗೆ ಎಂಕಲ್ ತೋಚ್ಪಾವ because it's very special. ಅವು ಅವು ಪಂದಾನ ಆತ್ ಪಕ್ಕ ಮೇರೆ ಪನ್ನಿನಿ ಫಸ್ಟ್ ಕನೆರೆ. ಸೊ ಮಸ್ತ್ ಐಟಮ್ ಎಂಕಲ್ ಡಿಸ್ಕಸ್ ಮಾಡ್ತದೆ. ಆದ ಮನ್ಪುಂಡು, ಆದ ಮನ್ಪುಂಡು. ಕಾಂಡೆ ಅಮ್ಮ ಕಜಿಪ್ ಮಂತ್ ಪೋದಿತ್ತೆ ತರಕಾರಿದ. ರಾತ್ರಿಗೆ ಸ್ಪೆಷಲ್ ದೊನ್ನೆ ಮುಂಚಿ ತುಲೆ ಗೈಸ್, ದೊನ್ನೆ ಮುಂಚಿ ಮುನ್ಕೊಂಡು.
ಮಾಮಿ ಕನತದ ನಂದು ದೆಟ್ಟುಂಡತ. ಕೋಲ್ಡ್ ದಲದಿಂದ ಕೋಲ್ಡ್ ಎಪ್ಪುಂಡು, ಹಾಟ್ ದಲದಿಂದ ಹಾಟ್ ಎಪ್ಪುಂಡು. 20 ಲೀಟರ್ the.
Wow.
ಮತ್ತೆ ನೀರು.
DM for link.
Link ಗುಂದು shop ರಿಪೋರ್ಟ್ ತೆಪ್ಪೆ. ಅಂದೆ ಮುರಾಣಿ ಮಕ್ಕಳು ಕೋಲ್ಡ್ ವಾಟರ್ ಕನ ತಿತ್ತೇರು, ಕೋಲ್ಡ್ ದಾದನ ಜ್ಯೂಸ್ ಕನ ತಿತ್ತೇರು. ನೆತ್ತೊಲೆ ಅಂಚೆ ನೆತ್ತನು ಕೋಲ್ಡ್ ಕೋಲ್ಡ್.
ಅಂದ.
ತೂಲೆ ತೂಲೆ ಲಚ್ಚು ತೂಲೆ ಟ್ರೈಪಾಡ್ ತೊನ್ಪೋದು. ಹಾಯ್, ಹಲೋ, ನಮಸ್ತೆ ಪುರ ಪನದುಲ್ಲಲು. ಹಾಯ್ ಹಾಯ್ ಕಂದ. ನಿನ್ನ ಮಗಲೇನ ಅವಸ್ಥೆ ತೂಲೆ. ಲಚ್ಚು, hi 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 hi.
ಅಚ್ಚ ಬಾಬಾ, ಅಚ್ಚ ಬಾಬಾ. Hi guys, hi guys. ಅಲೆ ಲೇ ಲೇ, ಅಲೆ ಲೇ ಲೇ.
ಅಬ್ಬ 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 ಅಬ್ಬ, ಶ ಶ ಶ ಶ ಶ ಅಬ್ಬ.
ಬಾಬಾಗ ಹೂವಾನ ಮಗ.
ಬರ್ಪಾಲು ಪನಿಯರ ಬರ್ಪಾಲು.
ಹೂವಾನ ಮಗ ಓಲ್ ಮಗ ಕಾರಪ್ಪ. ಅಬ್ಬಾ, ಛೆ, ಏರು ಟ್ರೈಪಾಡ್ ಟ್ರೈಪಾಡ್ ಅವ್ವ.
ಪಾಪಯ್ಯ ನಮ್ಮ ಮಗಲಿಗೆ ಅಕ್ಷ. ಲಚ್ಚು ಲಚ್ಚು ಕೊಂಚ ತುಲೆ.
ಗೈಸ್, ಏನು ಎಡಿಟ್ ಮಾಡ್ತಂದಿಲ್ಲ. ಏನ ಬ್ಲಾಗ್ ಕವಿತಕ್ಕ ಹ್ಯಾಂಡಲ್ ಅಂತಂದು. ಎಸ್.
ಲಚ್ಚು, ಓ. ಪುರ ನಿಂಚನೆ ಮಂತ್ ಮಂತದ ಐತ ಮಿತ್ತಿತ್ತ ಮೊಬೈಲ್ the stand ಅನ್ನು ದಕ್ಕದಲ್ಲ ಒಲ್ಲ ನುಪಿದ ಆರ್ಡರ್ ಮಂತದ ಕನತ್ತೀನಿ. ಧರ್ಮಗ್ 200 ರೂಪಾಯಿ ವೇಸ್ಟ್ ಮೀರ. ನನ್ನ ಮಗಳೇ ನಮಸ್ತೆ ಇಡು. ಹ್ಮ್ ಹ್ಮ್.
ಆವ್ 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 ಹಂಗಿದುಲೆ ಎಲ್ಲ ಚಡ್ಡಿ ಎಂದು ತಿತ್ತೊಂಜಿ ಮಿತ್ತೊಂಜಿ ಅದನ್ನು ಬಿಸಿ ಬಿಸಿ ಫುಲ್ ಬಿಸಿ ಒಂಜು.
Caption caption.
ದಾತ ಮಗ ಲಚ್ಚು ದಾತ. ಆವ್ ಆವ್ ಯಾನ್ ಪಾತೆರ್ ಬೇತ ಟ್ರೈ ಪಡೆದ್ರು ಅಂಚನೆ ಅಲ್ಲ ಮನ್ಪುಲೆ ಜೋಕುಲು ಕಲ್ತೊನ್ನ ಪನ್ಪೆ ಸಾಕ್ಷಿ. ರಿಮೋಟ್ ಮತ್ತೊಂದು ಹಲೋಗೆ ಮೊಬೈಲ್. ಹಲೋ ಪಲ್ಲೆ ಮಗ, ಹಲೋ ಹಲೋ. ಅಕ್ಕಿಗೆ ಬೀರುದಿಲ್ಲ. ಹಲೋ ಏರು ಪಪ್ಪನ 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 ಪಾ ಜೀತೋಲ ಜೀತಾ ಜೀತೋಲ ಜೀತಾ ಓ ಜೀತಗೆ ಎಂಚ ಬಗ ಜೀತೋಲು ಜೀತಾ ಜೀತಾ ಅವು ಜೀತನಾ? ಓ ಲೆಪ್ಪುಲೆ ಜೀತನ ಜೀತನ್ ಲೆಪ್ಪುಲೆ ಅಕ್ಕ ಜೀತಕ್ಕ ಆಂಟಿ ಜೀತ ಚಿಕ್ಕಮ್ಮ ಊರಾಣಿ.
ಪೂರಾಣಿ ಅಕ್ಕ ಲೆಪ್ಪೋಲ್ ಗೈಸ ನಾನು.
ಅಕ್ಕ ಅಕ್ಕ ಲೆಪ್ಪುಡಿ ಜೀತನ ಒರ ಅಮ್ಮ ಅಮ್ಮ ಲೆತ್ತೊಂದಿತ್ತಲೆ.
ಧರ್ಮ ಗಮ್ಮ.
ಅಲ್ಲೇ ಕನ್ಫ್ಯೂಸ್ ಆಗ್ಬಿಡು ತೂತು. ಅಲ್ಲ ಜೀವಿತ ಜೀವಿತ ನಮ್ಮಲ್ಲಿ ಎತ್ತೀನಿ ಕಡೆ ನನ್ನ ಅಕ್ಕಲೆತ್ತೀನಿ.
ಅವ್ ಡ್ರೆಸ್ ಅಕ್ಕನ ಬರ್ದು.
ವಾವ್ ಮಲ್ಲ ಬೇಲೆ ಬೇತಿರು ಒರ ಅಂಚಿ ಕೊನಪಲು ಒರ ಇಂಚಿ ಕನಪಲು.
ಆ ಲೈಟ್ ಚೆಕ್ ಮಾಡ್ತೀನಿ.
ಓ ದಮ್ಮಿ ಓ ಓ ಓ ದಮ್ಮಿ ದಮ್ಮಿ ಒಂದೆನ್ನ ಮೋಕೆದ ದಮ್ಮಿ ಎಂಕ ಕಮ್ಮಿ ಎತ್ತು ಓ ದಮ್ಮಿ ರೆಗ ಚೂರು ಕಮ್ಮಿ.
ಕವಿತಾ ನೀಕು ಅಂತ ನಾಳೆನ ಕಮ್ಮಿ.
ಈಗ ಪೊಡಿ ಬೇರು ಮಾರ್ರೆ ಬಾ ಬೊಕ ದಮ್ಮಿ ಎಂಚಾಪುಂಡು ಊರುಡು?
ಊರುಡು ಮಸ್ತ್ ಎಡ್ಡ.
ಮಸ್ತ್ ಎಡ್ಡ ಆಪುಂಡು.
ಖುಷಿ ಎಣ್ಣೆ ಆಗ್ತಾವ ಎಣ್ಣೆ.
ಕುರುವಾಯಿ ಸೂಟು ವಾರ ತಿನ್ಪೇರಿಗೆ ಮಾಮಿ.
ಖುಷಿ ನಿನ್ನ ಅಮ್ಮ.
ಇಜ್ಜಿ ಈರು ಈರೆಗ್ ದಾದ ಗೊತ್ತುಂಡೆ ನಮ್ಮ ಊರುಡು ದಾಯ್ತ ಪೂರ ಉಂಡು ಐನ್ ಪೂರ ತಿನ್ನೋಡು ಟೇಸ್ಟ್ ಮನ್ಪೊಡು ಟೇಸ್ಟ್ ಮನ್ಪೊಡು.
ನರ್ಮಂದಿ.
ಕುರುವಾಯಿ ಒಂಜಿ ಒಂಜಿ ನೆಟ್ ಪ್ಲೇಸ್ ಉಂಡತೆ ಕುರುವಾಯಿನ್ ಸುಕ್ಕ ಮಂತ್ ತಿನ್ಪೇರು ಡ್ರೈ ರೋಸ್ಟ್ ಮಂತ್ ತಿನ್ಪೇರು ಇದೇ ಗೊತ್ತುಂಡ ಈರ್ಲ ತಿನ್ನೋಡು ಇರೆ ಈತು ಕೂಲಿ ಉಂಡಿರೆ ತಿನ್ನರ ಪೂಜಾ.
ಯಾನು ಚೈನಾ ಬೈದಿನಲ್ಲ ನಾನು ಪುತ್ತೂರು ಬೊಂಬೈ.
ಬೊಂಬೈ ಇಪ್ಪುಣೆ ಬೊಂಬೈ ಇಡತೀರು.
ಅಣ್ಣ ಏನು
ಯಾನ್ ಕೋಡೆ ವಡಪಾವು ತಿಂಡೆ ಗೊತ್ತುಂಡೆ ಇರ ಬೊಂಬಾಯ್ದ ಹೌದಾ ಈಗ ವಡಪಾವುದ ನಡುಟು ಮುಂಚಿ ಬೊಕ್ಕ ಅಂದು ನೀರುಳ್ಳಿ ಪುರ ದೀಪನ.
ತಿನ್ನರೆ ಇಷ್ಟ ಉಂಟು ಅಂಚ ಖಾರ.
ಯಾ ಫಸ್ಟ್ ತಿನ್ನಿ ಗೋಡೆ ಹೆಂಗ್ ಮಂತ್ ಕೊರ್ಲೆ ಗೈಸ್. ದಾದ ಗೊತ್ತು ನಿಕ್ಲೆಗ್ ವ್ಲಾಗ್ ಮಾಮಿನ ಸ್ಪೆಷಲ್ ರೆಸಿಪಿ ತೋಜಾಗ ಅವೇ ಎಂಜಿನ ಅನ್ಪರ್ ಸ್ಪೆಷಲ್ ರೆಸಿಪಿ?
ಸ್ಪೆಷಲ್.
ಹೆಂಗ್ ಪನೀರ್ದ ಮಂತ್ ಕೊರ್ಲೆ ದಾಲ.
ಪನೀರ್ ಹೆಂಗ್ ಮನ್ಪರಿ ಕೊಣತ್ ಕೊರಡಿ.
ಆ ಮಂತ್ ಕನತ್ ಕೊರ್ಪೆ, ಮಂತ್ ಕೊರ್ಪಾರಾ? ಬೊಕ ಊರ್ದ ವೆದರ್ ಎಂಚ ಉಂಡು?
ಊರ್ದಲ್ಲೇ ಬೋತ್ ಅಚ್ಚ.
ಬೌತ್ ಅಚಾಯ್.
ಪಂಡ ಯಾನಂತೆ ಮಿಸ್ಟೇಕ್ ಹಾಕೊಂಡು ನಮ್ಮ ಬಂಬಡಿ ತನಕ ನಡು ನಡು ತುಳು ಹಿಂದಿ ಬರ್ಪುಂಡು. ಐಟೊಂಚೂರು ಅಡ್ಜಸ್ಟ್ ಮಾಡ್ಕೊಂಡು ನೋಡುದು ಪಂಡ ಚೈನಾದ.
Adjust ಆವೊಡು. ಅರೆಗ್ ಪುದರೆಂಚ ಪಂಡ ದಮ್ಮಿ, ಇರೆಗ್ ಚೂರು ಕಮ್ಮಿ ಇಂದು.
ನಾಳೆ ಕಮ್ಮಿಗೆ
ಜೀತನ ಬಗ್ಗೆ ಬನ್ಲೆದಾಲ.
ಗೊತ್ತಪ್ಪ. ಮನ್ನ ಕೋಪದ ಮಾರಿ.
ಜೀತ ಕೋಪದ ಮಾರಿಗೆ.
ಮತ್ತೆಲ್ಲ ರಪ್ಪ ಬಚ್ಚ ಅಪ್ಪಲು ಓಡಿಗೆ ಹಾಕೊಂಡು ಚಪ್ಪಿನ ನಿಮ್ ಪಾಡಡ ಬೋರ್ಚ ಎಣ್ಣೆದ ಮಾತಾಡು. ಬೆಚ್ಚ ಬೆಚ್ಚ ನಿಂಕ್ಲನ ಮಂಡೆಗೆ ಮೈತಿ ಬಿಡುವಲ್ಲ ಕೋಪ ಹೆಚ್ಚಿತ್ತು.
ಸೊ ಗೈಸ್, ಯಾನಿತ್ತೆ ಇಲ್ಲಗ್ ಬೈದೆ, ಮಾನಿಡ್ದು ಇಲ್ಲಡುಲ್ಲೆ. ಯಾನೊಂಜಿ ಮಸ್ತ್ ಜನ ಸಬ್ಸ್ಕ್ರೈಬರ್ ನಕ್ಲೆಂಡ ಕೇಂಡೇರು, ಅಕ್ಕ ಇರ ಹಾರರ್ ಸ್ಟೋರಿ ಪನ್ನಂತಾರತ್ತ, ಇತ್ತು ದಾಯ ಪನ್ನೊಂದಿಜ್ಜಾರು ಪನ್ಲೆ ಪನ್ನಂದ. ಯಾನಂಚ ಮಾತ ಎನ್ನ ಮೋನೆಗೆ ತೊಡೆತೊಂದು, ತಲೆ ಮಾತ ಕಟ್ಟೊಂದು, ಒಂಜಿ ರಿಂಗ್ ಲೈಟಿನ ಸೆಟಪ್ ಮಂತದು ಹಾರರ್ ಸ್ಟೋರಿ ಪನ್ಕ ಪಂದು ಪಿದಾಡ್ನಿ. ಆಂಡ ಇತ್ತೆ ಏನಾತನ ಪಂದ್ ಕೇಂಡ, ಈ ರಿಂಗ್ ಲೈಟ್ದ ಲೈಟ್ ಪೊತ್ತೊಂದು ಇಜ್ಜಿ. ಸ್ವಿಚ್ ಆನ್ ಮಂತಂಡಲ ಲೈಟ್ ಪೊತ್ತೊಂದು ಇಜ್ಜಿ. ಮಾರತನ ಆಲ್ರೆಡಿ ಒಂಜಿ ಹಾಳಾದಿತ್ತು. ನಂಚ ಕವಿತಕ್ಕನಿಲ್ಲಡ ಒಂಜಿ ಕಂತಿ ತಾರ್ ಕೊರ್ದಿತ್ತೆರ್ ಒಂಜಿ ಒಂದು ಲಾಲ ಗಾಡಿ ಬೋಣ್. ಹಾರರ್ ಸ್ಟೋರಿ ಕ್ಯಾನ್ಸಲ್. ನನ್ನ ತೋಡಿ ಎಲ್ಲ ಮಿಂದಲ ಮನ್ಪೋಡು. ಓಕೆ ಗೈಸ್, ಈ ಒಂಜಿ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತುಂಡ, ಮಾಣಿದ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತುಂಡ, ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಅಂಚನೆ ಕಮೆಂಟ್ ಮನ್ಪ್ಲೆ. ಬೊಕ ನಿಕ್ಲೆಗ್ ಹಾರರ್ ಸ್ಟೋರಿ ಬೋಡಾಣ ಕಮೆಂಟ್ ಮನ್ಪ ನೋಡಿ, ಇಂಕ್ ಬೋಡು ಪಂದಂದು. ಅಂಚೆತ್ತಂಡ ರಿಯಲ್ ಹಾರರ್ ಸ್ಟೋರೀಸ್ ಯಾನ ನಾಡ್ದು ಪನ್ಪೆ. ಅಂಚನೆ ನಿಕ್ಲ್ ದಾದಡಲ ಸ್ಟೋರೀಸ್ ಇತ್ತಂಡ ಅವನೆಂಡ ಶೇರ್ ಮನ್ಪ್ಲೆ, ಅವೇನ್ ಪನ್ಕ. Okay, tata, take care, bye bye, see ya.